ಈಗ ಕೆಲವೊಂದು ಸೂಚನೆ ಬಂದವು. ಅದ್ರ ಪ್ರಕಾರ ಗೋಕಾಕ ನಗರಸಭೆ ವ್ಯಾಪ್ತಿಯಲ್ಲಿ ಬರುವಂತ ನಗರಸಭೆ ಇರ್ಬೋದು ಮತ್ತು ನಗರಸಭೆ ಸಂಬಂಧಪಟ್ಟ ನಮ್ಮ ಅಂದ್ರೆ ನಮ್ಮ ಮೆಂಬರ್ಗಳು, ಸಂಬಂಧಿಕರು ಯಾರು ಅವರೆಲ್ಲ ಜಾಗಗಳ ಬಹಳ ಕಮ್ಮಿ ಬಾಡಿಗೆಯಲ್ಲೇ ಬಂದವ್ರ ಪಾಪ ಅಂತ ನಕ್ಕೋದು ಹೋಗ್ಬೇಕು. ಈಗ ನಮ್ಮ ಗೋಕಾಕ ಜಾತ್ರೆಗೆ ಬಂದು ಈಗ ಬಾಡಿಗೆ ಸಿ- ಯಾಕಂದ್ರೆ ಈಗ ಉದಾಹರಣೆ ತಂಬಾಕಿ ಫ್ಯಾಕ್ಟ್ರಿ ಒಂದು ನಾವು ನೋಡ್ತೇವೆ, ಸಿಕ್ಕಾಪಟ್ಟೆ ಬಾಡಿಗೆ ಮಾಡ್ತಾರೆ. ಅದ್ರ ಬದಲಿ ನಮ್ದು ಹಿಂದಿನ ಒಂದು ಐದು ಎಕರೆ ಹಿಲ್ಕಂಡ ಒಂದು ಐದು ಎಕರೆ ಮುನ್ಸಿಪಾಲ್ಟಿ ಇದೆ. ಅಲ್ಲಿ ನಾಟಕ ಇರ್ಬೋದು ಅಥವಾ ಏನೇ ಇರ್ಬೋದು, ಏನೇ ಅಂದ್ರೆ ನೀವು ನಗರಸಭೆಯವರು ಆ, ನೀವು ಮಿನಿಮಮ್ ಬಾಡಿಗೆ ಅಂತ ಅನೌನ್ಸ್ ಮಾಡ್ಬಿಡಿ, ಇದ್ರ ಕೊಟ್ಬಿಡಿ ಪಾಪ ಅವ್ರಿಗೆ ಅದು ಒಳ್ಳೇದಾಕತಿ. ಮತ್ತು ಈಗ ಇನ್ನೊಂದು ಈ ಭಂಡಾರ ಮಾತ್ರ ಭಾಳ ಸ್ಟ್ರಿಕ್ಟ್ಲಿ ಕೆಮಿಕಲ್ ಮಿಕ್ಸ್ ಇದ್ರೆ ಅಂಗಡಿಯವ್ರ ಮೇಲೆ ಕೇಸ್ ಹಾಕೋಣ. ಕೆಮಿಕಲ್ ಕೆಮಿಕಲ್ ಮಾಡಿ ಅದ್ರಾಗ ಏನೋ ಬೋಗಸ್ ತಂದು ಎಲ್ಲಾರ ಹೊಟ್ಟ ಅಥವಾ ಕೆಮಿಕಲ್ ಹಾಕಿ ಭಂಡಾರ ತಂದ್ರೆ ನಾವು ಸೀರಿಯಸ್ಲಿ ನಾವು ಯಾರು ಮುಲಾಜಿಂದ ಯಾರ ನಮ್ಮ ನನ್ನ ಮನುಷ್ಯ ಇದ್ರೂ ಸಹಿತ ನೇರವಾಗಿ ಜಪ್ತ್ ಮಾಡ್ತು ಅವ್ರನ್ನ ಕ್ರಿಮಿನಲ್ ಕೇಸ್ ಹಾಕು. ನೀವು ಕ್ರಿಮಿನಲ್ ಮತ್ತೆ ಮತ್ತು ಬಣ್ಣಾಟದಾಗ ಭಂಡಾರ ಆಡ್ತಾರೆ, ಬಹುಶಃ ಮತ್ತೆ ಮಾಡಿ ಆಡ್ತಾರೆ ಆಡ್ತಾರೆ. ಆ ಹಳಿ ಪದ್ಧತಿ ನಾವು ತೇರು ಮುಗಿದ ತಕ್ಷಣ ಸ್ಟ್ರಿಕ್ಟ್ಲಿ ಭಂಡಾರ ಆಡಂಗಿಲ್ಲ. ಯಾಕೆ ಹೆಣ್ಮಕ್ಳು ಜಳಕ ಮಾಡಿ ಎಲ್ಲ ಪಾಪ ಅವ್ರನ್ನ ಬಂಡಾರ ಹಾಕೋದು, ಮ- ಅವ್ರು ಪ- ತೇರು ಮುಗಿತ ಕೂಡ ಬಂಡಾರ ಒಟ್ಟರೆ ನಮ್ಮ ಜಾತ್ರೆ ಆಡ್ಬಾರ್ದು ಅಂತ ಕಂಪಲ್ಸರಿ ಮಾಡ್ರಿ. ಯಾಕೆ ಬೇರೆ ಊರ ಆಮೇಲೆ ಬರಾಕ್ಷ ಮಾಡ್ತಾರೆ ಜಾತ್ರೆಗೆ. ಬಂಡಾರ ನಮ್ಮ ಲೋಕಲ್ ಮಂದಿ ಅಥವಾ ಯಾರು ಭಂಡಾರ ಇಂಟ್ರೆಸ್ಟ್ ಅದ ಬಂದ್ರೆ ಜಾಯ್ನ್ ಆಕಾರ. ನಿಜವಾದ ಜನ ಮ- ಭಂಡಾರ ಎದುರು ಸುತ್ತ ಬರೋದಿಲ್ಲ. ಅದಕ್ಕೆ ನಮ್ಮ ತೇರು ಬಂತಂದ್ರೆ ಭಂಡಾರ ಕಂಪಲ್ಸರಿ ಬಂದಾಗಬೇಕು. ಮತ್ತು ಮತ್ತೊಂದ್ಸಲ ರಿಪೀಟ್ ಮಾಡೋದಿಲ್ಲ, ಕೆಮಿಕಲ್ ಮಾತ್ರ ಯಾವುದೇ ಕಾರಣಕ್ಕೂ ಸಹಿಸೋದಿಲ್ಲ ನಾವು. ಭಾಳ ಸೀರಿಯಸ್ ಆಕ್ಷನ್ ಮಾಡಾರ. ಮತ್ತು ಉಳ್ಕಿದ್ದು ಇನ್ನೂ ಏನೇನು ಡಿಪಾರ್ಟ್ಮೆಂಟ್ ಕೆಲಸ ಉಳ್ದಲ್ಲ, ದಯವಿಟ್ಟು ಎಲ್ಲರೂ ಸ್ಪೀಡ್ ನಾನು ಬರೀ ಮೂವತ್ತು ದಿವಸಕ್ಕೆ ಬಿಡ್ತೇನೆ. ಅದಕ್ಕೆ ಡಿಪಾರ್ಟ್ಮೆಂಟ್ ಅಲ್ಲಿ ಸಣ್ಣ ಪುಟ್ಟ ಕೆಲಸ ಇರ್ತಾವ. ಯಾಕೆ ವಿಶೇಷ ಕೆ ಬಿ ಅವರು, ಕೆ ಬಿ ಮಂದಿ ಯಾರು ಬಂದ್ರಿ? ಎಸ್ಕಾಂ ಹೇಳ ಆಯ್ತು, ಅವ್ರ ಎಸ್ಕಾಂದವ್ರಿಗೆ ಹೇಳ್ರಿ. ಮತ್ತೆ ಎಲ್ಲರೂ ಪಾಪ ಕೆಲಸ ಬಿಟ್ಟು ಕರೆಂಟ್ ಹಿಡಿದು ಅನಾಹುತ ಆಗ್ಬಾರ್ದು, ಮತ್ತೆ ಜಾತ್ರೆಗೆ ಕಪ್ಪು ಚುಕ್ಕಿ ಬರ್ಬಾರ್ದು. ಆ ಕರೆಂಟ್ ಕರೆಂಟ್ ಎಲ್ಲ ಕೆಲಸ ಅಲೌಟ್ ಮಾಡಿ ಆ ಯಾರು ಬಂದು ಮುಟ್ರು ಅವ್ರಿಗೆ ಅನಾಹುತ ಆದ್ರೆ ನಮ್ಮ ಜಾತ್ರೆಗೆ ಎಫೆಕ್ಟ್ ಆಕೈತೆ. ಅಂದ್ರೆ ಅದು ಹಾಕ್ಕೊಡುದು. ಮತ್ತು ಗಟ್ರುಗಳು, ಮುನ್ಸಿಪಾಲ್ಟಿ ಗಟ್ರುಗಳು ಎಲ್ಲ ಅದು ಡೇಂಜರ್ ಪೊಸಿಷನ್ದಾಗ ಮುಚ್ಚ ಮುಚ್ಚಬೇಕು, ಜನ ಸೇಫ್ಟಿ ಇರ್ಬೇಕು, ಅಲ್ಲಿ ಬೋರ್ಡ್ ಹಾಕ್ಬೇಕು, ಏನು ಅದೆಲ್ಲ ಮಾಡ್ಬೇಕು. ವಿಶೇಷವಾಗಿ ಮಹಿಳಾ ಮತ್ತು ಜೆಂಟ್ಸ್ ಇದು ಮೂತ್ರಿ ಮತ್ತು ಸಂಡಾಸದ ಬಗ್ಗೆ ಭಯಂಕರ ಸೀರಿಯಸ್. ಯಾಕಂದ್ರೆ ಬಹಳ ಜನ ಬರ್ತಾರೆ, ಎಲ್ಲಿ ಬೇಕಾ ಊರಾಗ ಎಲ್ಲಿ ಬೇಕಾ ಹೊಲ. ಯಾಕಂದ್ರೆ ಮೊನ್ನೆ ಕುಂಭ ಬಂದ್ರೆ.
ನಿರ್ಮಾಣ ಆಗ್ಯದ. ಮಹಾಲಕ್ಷ್ಮಿ ಶಕ್ತಿ ಪೀಠ ಅಂತ ಹೇಳಿ ಇವತ್ತು ಮಹಾರಾಷ್ಟ್ರದಿಂದ ಬಂದವರು ಸುತಾನು ಮತ್ತೆ ನಮ್ಗೆ ಫೋನ್ ಮಾಡಿ ಕೇಸಿಂದ ಹೇಳಿದ್ರು, ಬಹಳ ಸುಂದರವಾದಂತಹ ಶಕ್ತಿ ಪೀಠ ಇದ್ದದ್ದು ನಿರ್ಮಾಣ ಆಗ್ಯದ, ಜಾಗೃತ ಪೀಠದ ನಿರ್ಮಾಣ ಆಗ್ಯದ. ಇದಕ್ಕೆಲ್ಲಾನು ನಾವು ನಮ್ಮ ಗೋಕಾಕದ ನಗರದಲ್ಲಿದ್ದಂತಹ ಪ್ರತಿಯೊಬ್ಬರು ಸೌಭಾಗ್ಯ ಅಂತ ತಿಳ್ಕೊಂಡ್ ಇವತ್ತು ಕೇಳ್ತಾ ಇದ್ದೇನೆ. ಈ ಸಂದರ್ಭದಾಗ ಇವತ್ತು ಜಾತ್ರೆ ಅಂತಂದ್ಮ್ಯಾಕ ಬಹಳಷ್ಟು ಜನ ಇವತ್ತು ವಿದೇಶದಿಂದಲೂ ಇವತ್ತಿದ್ದು ಬರುವಂತಹದ್ದು. ಹತ್ತು ವರ್ಷ ಆದ್ಮೇಲೆ ಇಲ್ಲಿಂದ ಗೋಕಾಕ್ ಊರಾಗಿನ ಅವರು ವಿದೇಶದಾಗೂ ಇದ್ದಾರೆ, ಅವರು ಸಿದ್ಧನು ಬರುವಂತ ಇದೇನು ಅಪೇಕ್ಷೆ ಪಟ್ಟಿಲ್ಲ. ಇವ ಹೋದ್ ಸಲ ಆವಾಗೇನು ಜಾತ್ರೆಗಿತ್ತಲ್ಲ, ಆತರ ಎರಡು ಪಟ್ಟಿದ್ದು ಜನ ಇದ್ದದ್ದು ಇವತ್ತ ಈ ಜಾತ್ರೆ ಒಳಗೆ ಸೇರುವಂತದ್ದು ನಿಶ್ಚಿತ ಇದಂತ ಕಾಣಿಸ್ತಾ ಇದೆ. ಇಂತಹ ಒಂದು ಸಂದರ್ಭದಾಗ ನಾವು ಗೋಕಾಕ ನಗರದವ್ರದ್ದು ಪ್ರತಿಯೊಬ್ಬರದ್ದು ವಿಶೇಷವಾದಂತಹ ಜವಾಬ್ದಾರಿ ಇರ್ತದ. ಇದೊಂದು ನನ್ನ ಸೂಚನೆ ಅಂತಂದ್ರ ಟ್ರಸ್ಟ್ ಟ್ರಸ್ಟ್ ಕಮಿಟಿ ಅಡಿಯಲ್ಲಿ ಒಂದಿದ್ದು ಜಾತ್ರಾ ನಿರ್ವಹಣಾ ಇದು ಒಂದು ಸಮಿತಿ ಒಂದು ತಿಳ್ಕೊಂಡು ಮಾಡ್ಕೊಂಡು ಒಂದು ಒಂಬತ್ತರಿಂದ ಹದಿಮೂರು ಇದ್ದದ್ದು ಜವಾಬ್ದಾರಿ ಅವ. ಅದನ್ನ ಇನ್ನೊಮ್ಮೆ ಬೇಕಾದ್ರೆ ನೀವು ಇದು ಮೀಟಿಂಗ್ ಮಾಡಿ, ಅಧ್ಯಕ್ಷರ ನೇತೃತ್ವದಾಗ ಮೀಟಿಂಗ್ ಮಾಡಿ ಏಕ್ದಮ್ ಎಲ್ಲಾ ಸಮಾಜದವ್ರಿಗೂ ಇದಕ್ಕೆ ಒಂದು ಅವರೇ ಇದು ಸ್ವ ಖುಷಿಯಿಂದ ಭಕ್ತಿಯಿಂದ ಅವರ ಸೇವೆ ಸಲ್ಲಿಸುವಂತದ್ದು ಅವ್ರಿಗೆ ನಾವು ಅವಕಾಶ ಕೊಟ್ಟದ್ದಾದಂತಂದ್ರೆ ಯಶಸ್ವಿ ಆಗುವುದು ನಿಶ್ಚಿತ ಅದ. ಸೂರ್ಯ ಹುಟ್ಟುತ್ತಿದ್ದು ಎಷ್ಟಿದ್ದು ಸತ್ಯದಲ್ಲ, ಅಷ್ಟು ಜಾತ್ರೆ ಇದ್ದದ್ದು ಅತ್ಯಂತ ವಿಜೃಂಭಣೆಯ ಆ ರೀತಿಯಿಂದ ಆಗೋದಿದ್ದು ಅಷ್ಟೇ ನಿಶ್ಚಿತ ಅದ. ಈ ನಿಟ್ಟಿನಾಗ ನಾವು ಸ್ವಲ್ಪ ವಿಶೇಷವಾಗಿ ಇವತ್ತೇನಾಗಿದೆ, ಒಂದು ಜಾತ್ರೆ ಅಂತ.
ಆ, ಇದು ಹೊರಗಿಂದ ಏನು ನಾಟಕ ಕಂಪನಿ ತೇರದು ಬರ್ತಾವ, ಅವ್ರಿಗೆ ಸ್ಥಳಾವಕಾಶ ಬಹಳ ಕಡಿಮೆ ಅದ. ಆದ ಕಾರಣ ಸ್ವಲ್ಪ ಈ ಕಡೆ ನಮ್ಮ ಎಕ್ಸ್ಚೇಂಜ್ ಏರಿಯಾದಾಗ ಇಲ್ಲಿ ನಮ್ಮ ನಗರಸಭೆಯ ಜಾಗದ ಅಲ್ಲಿ ನಾಟಕ ಕಂಪನಿಗಳಿಗೆ ಅಥವಾ ಇದ್ರ ಬೇರೆ ಇದಕ್ಕೆ ಅದು ಸ್ವಲ್ಪ ಜಾಗ ಅವಕಾಶ ಅನುಕೂಲ ಮಾಡಿಕೊಟ್ರೆ ಭಾಳ ಚಲೋ ಆಗ್ತದ ಒಂದು. ಎರಡನೇದು ಇಲ್ಲಿ ಗುಡಿ ಪಕ್ಕದ ಜಾಗದ ಇದ್ರೂ ಸ್ವಲ್ಪ ಅಂತ ಅವ್ರಿಗೆ ಅನುಕೂಲ ಮಾಡಿಕೊಟ್ರೆ ಭಾಳ ಚಲೋ. ಯಾಕಂದ್ರೆ ಈಗಾಗಲೇ ನಾನು ಹೊರಗಿಂದ ಸುದ್ದಿ ಕೇಳತ್ತೀನಿ, ಆ ಒಂದೊಂದು ಜಾಗದವ್ರು ಸಿಕ್ಕಾಪಟ್ಟೆ ಬಾಡಿಗೆ ಹೇಳಕತ್ತಾರ. ಅವ್ರ ಪಾಪ ಬರ್ಲು ಬ್ಯಾಡು ಅಂತ ನನ್ನ ಮನಸ್ಸಾತ ಪರಿಸ್ಥಿತಿ ಹಿಂಗೈತಿ. ಅದಕ್ಕೆ ಇದ್ರ ಬಗ್ಗೆ ಒಂದ್ ಸ್ವಲ್ಪ ನಿಗಾ ವಹಿಸಿ ಇದ್ರ ಸ್ವಲ್ಪ ಕ್ರಮ ತಗೊಂಡ್ರೆ ಭಾಳ ಚಲೋ ಆಗ್ತದೆ ನನ್ನ ಅಭಿಪ್ರಾಯ.